Audio Jungle.
Shri Hasanambe ದೇವಿ ದರ್ಶನದಿಂದ ಲಕ್ಷಾಂತರ ಭಕ್ತರು ತಮ್ಮ ಜೀವನವು ಪಾವನವಾಯಿತು ಎಂದು ಬಯಸುವ ಎಲ್ಲ ಭಕ್ತರಿಗೂ ಸುಗಮವಾಗಿ ಹಾಗೂ ಶೀಘ್ರವಾಗಿ ಶ್ರೀ ಹಾಸನಾಂಬೆ ದೇವಿಯ ದರ್ಶನ ಸಿಗಲೆಂಬ ಉದ್ದೇಶದೊಂದಿಗೆ ಹಾಗೂ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಪೂರಕವಾಗಿ ಕೆಲ ಬದಲಾವಣೆಗಳನ್ನು ಪ್ರಸ್ತುತ ವರ್ಷದಿಂದಲೇ ಅಳವಡಿಸಬೇಕೆಂದು ಶ್ರೀ ಹಾಸನಾಂಬೆ ಜಾತ್ರಾ ಹಿತರಕ್ಷಣಾ ಸಮಿತಿಯಿಂದ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಇದೇ ವೇಳೆ ಭಾರತೀಯ ವೈದ್ಯಕೀಯ ಸಂಘದ ಮಾಜಿ ಅಧ್ಯಕ್ಷ ಡಾಕ್ಟರ್ ಎನ್ ರಮೇಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಶ್ರೀ ಹಾಸನಾಂಬೆ ದೇವಿಯ ದರ್ಶನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತೆಂಟರಿಂದ ನವೆಂಬರ್ ಮೂರರವರೆಗೆ ನಡೆಯಲಿದೆ. ವರ್ಷದಲ್ಲಿ ಕೇವಲ ಒಮ್ಮೆ ಮಾತ್ರ ಬಾಗಿಲು ತೆರೆಯುವ ಹಾಸನದ ಅಧಿದೇವತೆ ಶ್ರೀ ಹಾಸನಾಂಬೆ ದೇವಿಯ ಕ್ಷಣ ಮಾತ್ರ ದರ್ಶನದಿಂದ ಲಕ್ಷಾಂತರ ಭಕ್ತರು ತಮ್ಮ ಜೀವನವು ಪಾವನವಾಯಿತು ಎಂದು ಭಾವಿಸುತ್ತಾರೆ. ಎಲ್ಲ ಭಕ್ತರಿಗೂ ಸುಗಮವಾಗಿ ಹಾಗೂ ಶೀಘ್ರವಾಗಿ ಶ್ರೀ ಹಾಸನಾಂಬೆ ದೇವಿಯ ದರ್ಶನ ಸಿಗಲೆಂಬ ಉದ್ದೇಶದೊಂದಿಗೆ ಹಾಗೂ ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಪೂರಕವಾಗಿ ಕೆಲ ಬದಲಾವಣೆಗಳನ್ನು ಪ್ರಸ್ತುತ ವರ್ಷದಿಂದಲೇ ಅಳವಡಿಸಿ ವಿನಯಪೂರ್ವಕ ಮನವಿಯಾಗಿದೆ. ದರ್ಶನ ವ್ಯವಸ್ಥೆಯನ್ನು ಎರಡು ದಿನಗಳಿಗೆ ಸೀಮಿತಗೊಳಿಸಿ ಉಳಿದ ಏಳು ದಿನಗಳಲ್ಲಿ ಕಡ್ಡಾಯವಾಗಿ ವಿಐಪಿ ದರ್ಶನ ನಿಷೇಧಿಸಬೇಕು. ವಿಐಪಿಗಳು ಮತ್ತು ಅವರ ಜೊತೆ ಬರುವ ಹಿಂಬಾಲಕರಿಂದಾಗಿ ದೇವಿಯ ದರ್ಶನ ಕನಿಷ್ಠ ಮೂವತ್ತರಿಂದ ನಲವತ್ತೈದು ನಿಮಿಷಗಳ ಸಮಯ ಶ್ರೀ ಸಾಮಾನ್ಯರ ದರ್ಶನವನ್ನು ಮೊಟಕುಗೊಳಿಸುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಕಳೆದ ವರ್ಷವಂತೂ ದೇವಿಯ ದರ್ಶನ ಕಾಯುವಿಕೆ ಎಂಟರಿಂದ ಹತ್ತು ಗಂಟೆಯವರೆಗೂ ತಲುಪಿದ್ದನ್ನು ನಾವು ನೆನಪಿಸಿಕೊಳ್ಳಬಹುದು ಎಂದರು. ಯಾವ ಆಧಾರದ ಮೇಲೆ ಪಾಸುಗಳನ್ನು ವಿತರಿಸುತ್ತಿದ್ದೀರೋ ಇಂದಿಗೂ ಹಾಸನಾಂಬೆ ಭಕ್ತಾದಿಗಳಿಗೆ ತಿಳಿಯದಾಗಿದೆ. ದೇವಸ್ಥಾನದ ಗರ್ಭಗುಡಿಯ ಒಳಗೆ ಅರ್ಚಕರನ್ನು ಹೊರತುಪಡಿಸಿ ಇತರರ ಪ್ರವೇಶವನ್ನು ಸಂಪೂರ್ಣವಾಗಿ ನಿರ್ಬಂಧಿಸಬೇಕು ಎಂಬುದು ನಮ್ಮ ಒತ್ತಾಯವಾಗಿದೆ ಎಂದು ಹೇಳಿದರು. ಶ್ರೀ ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ಫ್ಲೆಕ್ಸ್ ಅಳವಡಿಸಿ ಪತ್ರಿಕಾಗೋಷ್ಠಿ ಅಥವಾ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಸಮಾರಂಭವನ್ನು ನಿಷೇಧಿಸಬೇಕು. ದರ್ಶನವಾದ ನಂತರ ದೇವಾಲಯದ ಆವರಣದಲ್ಲಿ ಒಂದು ಕ್ಷಣವಾದರೂ ಭಕ್ತರು ಕುಳಿತುಕೊಳ್ಳುವುದು ಹಿಂದೂ ಸಂಪ್ರದಾಯದ ವಾಡಿಕೆ. ಶ್ರೀ ಹಾಸನಾಂಬೆ ದೇವಾಲಯದಲ್ಲೂ ಇಂದಿನಿಂದ ನಡೆದು ಬಂದ ಸಂಪ್ರದಾಯ. ಪ್ರಸ್ತುತ ಅದಕ್ಕೆ ಅವಕಾಶವಿಲ್ಲದಂತೆ ಆಗಿದೆ. ಯಾವುದೇ ವ್ಯಕ್ತಿಗೆ ಸನ್ಮಾನ ಅಥವಾ ಪತ್ರಿಕಾಗೋಷ್ಠಿ ನಡೆಯುವಂತಿದ್ದರೆ ದೇವಾಲಯದ ಹೊರಗಡೆ ಅಥವಾ ಗರುಡಗಂಬದ ಬಳಿ ನಡೆಸಬಹುದು. ಹಾಸನಾಂಬೆ ತಾಯಿ ಪೂಜಾ ಪದ್ಧತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಂತೆ ಶಾಸ್ತ್ರ ಪ್ರಕಾರ ಸಾಂಪ್ರದಾಯಿಕ ರೀತಿಯಲ್ಲಿ ಅಮ್ಮನವರಿಗೆ ಪೂಜೆ ನಡೆಸಬೇಕು. ಶ್ರೀ ಹಾಸನಾಂಬೆ ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರಿಗೆ ಸರದಿ ಸಾಲಿನಲ್ಲಿ ನಿಂತವರಿಗೆ ಹಣೆಯಲ್ಲಿ ಕುಂಕುಮ ಇಡಲು, ಕಪ್ಪುಗಳಲ್ಲಿ ಕುಂಕುಮಗಳನ್ನು ಸಾಲಿನ ಬಳಿ ಇಡಲು ಹಾಗೂ ಭಕ್ತಾದಿಗಳಿಗೆ ದರ್ಶನದ ನಂತರ ಅರಿಶಿಣ ಕುಂಕುಮ ಪ್ರಸಾದ, ಹೂಗಳ ಪ್ರಸಾದ ವಿತರಿಸುವ ವ್ಯವಸ್ಥೆ ಮಾಡಬೇಕು ಎಂದು ಕೋರಿದರು. ದರ್ಶನಕ್ಕೆ ಆಗಮಿಸುವ ಭಕ್ತರಿಗೆ ವಸ್ತ್ರ ಸಂಹಿತೆ ಜಾರಿಗೊಳಿಸಿ ಆಂಗ್ಲ ಭಾಷೆಯಲ್ಲಿ ಆಸನ ಎಂಬುದನ್ನು ಆಸನ ಎಂದು ಶ್ರೀ ಹಾಸನಾಂಬೆ ದೇವಿಯ ಪ್ರಾಂಗಣದಲ್ಲಿರುವ ಪರಿವಾರ ದೇವತೆಗಳ ಶಿವನ ನೂರ ಎಂಟು ಲಿಂಗ ದೇವಾಲಯ, ಶ್ರೀ ವೀರಭದ್ರ ದೇವಾಲಯ, ಆಲಪ್ಪನವರ ಗದ್ದುಗೆ ಮತ್ತು ಕಳ್ಳಪ್ಪನ ಗುಡಿ ದೇವಾಲಯದ ಮುಂದೆ ಬ್ಯಾರಿಗೇಟ್ ಅಳವಡಿಸಿ ಭಕ್ತರಿಗೆ ದರ್ಶನ ಭಾಗ್ಯ ಕಲ್ಪಿಸಬೇಕು ಎಂದರು.
ದೇವಿಯ ದರ್ಶನಕ್ಕೆ ಬರುವ ಹಿರಿಯ ನಾಗರಿಕರಿಗೆ ಶೀಘ್ರ ದರ್ಶನದ ವ್ಯವಸ್ಥೆ ಕಲ್ಪಿಸಬೇಕು ಹಾಗೂ ತೀರಾ ಗಣ್ಯಾತಿ ಗಣ್ಯರನ್ನು ಹೊರತುಪಡಿಸಿ ಇನ್ನಿತರ ಎಲ್ಲರಿಗೂ ಗರ್ಭಗುಡಿ ಒಳಗೆ ಹೋಗಲು ಪ್ರವೇಶ ನಿಷೇಧ ಮಾಡುವಂತೆ ಮನವಿ ಮಾಡಿದರು.
ತೋರಿಸ್ತಾರೆ. ಇದು ಮನಸ್ಸಿಗೆ ಧಕ್ಕೆ ಆಗುತ್ತೆ. ಕೋವಿಡ್ ಟೈಮಲ್ಲಿ ಅನಿವಾರ್ಯ ಆಗಿತ್ತು. ಈಗ ಅನಿವಾರ್ಯತೆ ಏನಿಲ್ಲ. ಯಾವ ದೇವಾಲಯದಲ್ಲೂ ಈ ರೀತಿ ಮಾಡೋದಿಲ್ಲ. ಈಗ ತಿರುಪತಿಗೆ ಹೋದರೆ ಒಳಗಡೆ ಪೂಜೆ ಮಾಡೋದನ್ನು ಟಿ ವಿನಲ್ಲಿ ಹಾಕಲ್ಲ ಅಥವಾ ಧರ್ಮಸ್ಥಳದಲ್ಲಿ ಹಾಕಲ್ಲ. ಆದರೂ ಪಾವಿತ್ರ್ಯತೆ ಇದೆ. ಹಾಗಾಗಿ ಅದನ್ನು ನಿಲ್ಲಿಸಬೇಕು ಅಂತ ನಾವು ಕೇಳ್ಕೊತೀವಿ. ಹಿರಿಯ ನಾಗರಿಕರಿಗೆ ವಿಶೇಷವಾದ ಒಂದು ಪ್ರತ್ಯೇಕ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊತೀವಿ. ಬಹಳ ಮುಖ್ಯವಾಗಿ ನೋಡಿ, ಗರ್ಭಗುಡಿಯ ಒಳಗೆ ಮತ್ತು ಶ್ರೀಸಾಮಾನ್ಯಕ್ಕೆ ಪ್ರವೇಶ ಇತ್ತು. ಈ ವಿ ಐ ಪಿ ಕಲ್ಚರ್ ಬಂದ ಮೇಲೆ ಬರೀ ವಿ ಐ ಪಿಗಳ ಪ್ರವೇಶ ಇದೆ, ಶ್ರೀಸಾಮಾನ್ಯ ಹೊರಗಡೆ ಹೋದರು. ಈಗ ಅದೇ ರೀತಿ ನಾವು ಕೇಳ್ಕೊಳ್ಳೋದು, ಎಲ್ಲ ತೀರಾ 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 ಅತಿ ಈ ಗಣ್ಯರನ್ನು ಮಾತ್ರ ಅವರನ್ನು ಹೊರತುಪಡಿಸಿ ಮತ್ತು ಅರ್ಚಕರನ್ನ ಹೊರತುಪಡಿಸಿ ಬೇರೆಯವರು ಎಲ್ಲರಿಗೂ ಒಳಗಡೆ ಗರ್ಭಗುಡಿ ಪ್ರವೇಶ ನಿಷೇಧಿಸಬೇಕು ಅಂತ ಕೇಳ್ಕೊ.
ಇದೇ ವೇಳೆ ಶ್ರೀ ಹಾಸನಾಂಬೆ ಜಾತ್ರಾ ಹಿತರಕ್ಷಣಾ ಸಮಿತಿಯ ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಸಂಘದ ಅಧ್ಯಕ್ಷ ವೆಂಕಟೇಶ್, ಹಿಂದೂ ಜನಜಾಗೃತಿ ವೇದಿಕೆಯ ಗೋವಿಂದರಾಜ್ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.